ಕನ್ನಡದ ಮನಸ್ಸುಗಳಿಗೆ ಹಾಗೂ ಎಲ್ಲ ರಂಗಾಸಕ್ತರಿಗೆ ತುಂಬು ಹೃದಯದ ನಮಸ್ಕಾರಗಳೊಂದಿಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಎಲ್ಲ ರಂಗಾಸಕ್ತರೇ, ಸಾವಿರದ ಎಂಟುನೂರ ಎಪ್ಪತ್ತರ ದಶಕದಲ್ಲಿ ಎಲ್ಲಿ ನೋಡಿದರಲ್ಲಿ ಮರಾಠಿಮಯಂ ತಾನಾಯ್ತು ಕರ್ನಾಟಕ ಎಂಬ ಇರುವಂಥ ಆ ಸಂದರ್ಭದಲ್ಲಿ ಸಕ್ರಿ ಬಾಳಾಚಾರ್ ಉರ್ಫ್ ಶಾಂತ ಕವಿಗಳು ಉಷಾಹರಣ ಎಂಬ ನಾಟಕವನ್ನು ರಚಿಸಿ ನಿರ್ದೇಶಿಸಿ ಅದನ್ನು ಆಡಿಸಿದಂಥ ಕನ್ನಡದ ಆಧುನಿಕ ರಂಗಭೂಮಿಯ ಪಿತಾಮಹರೆಂದೇ ಪ್ರಖ್ಯಾತರಾದಂಥ ಶಾಂತ ಕವಿಗಳು ಆ ಸಂದರ್ಭದಲ್ಲಿ ಈ ಉಷಾಹರಣ ನಾಟಕವನ್ನು ರಚನೆ ಮಾಡಿದರು. ಅದು ಎಲ್ಲ ಇಡೀ ಕರ್ನಾಟಕವೇ ಕರ್ನಾಟಕವನ್ನೇ ಮರಾಠಿ ರಂಗಭೂಮಿ ಆವರಿಸಿತ್ತು. ಆ ಒಂದು ವಿರುದ್ಧವಾಗಿ ಹಾಗಾದ್ರೆ ನಮ್ಮ ಕನ್ನಡತನವನ್ನು ನಾವು ಗಟ್ಟಿಗೊಳಿಸಬೇಕು ಎನ್ನುವ ಸದುದ್ದೇಶದಿಂದ ಈ ಕರ್ನಾಟಕದಲ್ಲಿ ಉಷಾಹರಣ ನಾಟಕವನ್ನು ರಚನೆ ಮಾಡಿದರು. ಉಷಾಹರಣ ನಾಟಕದಲ್ಲಿ ಬರತಕ್ಕಂಥ ಒಂದು ಸನ್ನಿವೇಶವನ್ನು ಮಾತ್ರ ನಾನು ವಿಶ್ಲೇಷಿಸುತ್ತಿದ್ದೇನೆ. ಇಲ್ಲಿ ಶಿವ ಪಾರ್ವತಿಯರ ಬಳಿ ಬಾಣಾಸುರನೆಂಬ ಭಕ್ತನು ತನ್ನ ಬಳಿ ಬಂದು ವರವನ್ನು ಕೇಳ್ತಾನೆ. ಆ ವರದ ದೃಶ್ಯವನ್ನು ನಾನು ಅಭಿನಯ ಮಾಡಿ ತೋರಿಸ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರಾರ್ಥನೆ ಎಷ್ಟು ಮುಖ್ಯವೋ ಈ ಪ್ರತಿಯೊಂದು ನಾಟಕದಲ್ಲಿ ಕೂಡ ಒಂದು ನಾಂದಿಗೀತೆ ಅಂತ ಇರ್ತದೆ. ಅದು ನಮ್ಮ ಪ್ರಾರ್ಥನೆ, ಅದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಒಂದು ಪ್ರಾರ್ಥನೆಯೊಂದಿಗೆ ನಮ್ಮ ನಾಟಕವನ್ನು ಆರಂಭ ಮಾಡ್ತೇನೆ. ಶ್ರೀಮಲ್ಲಕ್ಷ್ಮೀ ರಮಣ ಸತ್ಪ್ರೇಮದಿಂದ ಕಲ್ಯಾಣವನ್ನು ತಾ ಮಾಡಲಿ ತಾ ಮಾಡಲಿ. ಶ್ರೀಮಲ್ಲಕ್ಷ್ಮೀ ರಮಣ ಸತ್ಪ್ರೇಮದಿಂದ ಕಲ್ಯಾಣವನ್ನು ತಾ ಮಾಡಲಿ ತಾ ಮಾಡಲಿ. ಯಾಂಗೈಯುವೆನು ತಪ್ಪದೆ ಅನುದಿನ, ಯಾಂಗೈಯುವೆನು ತಪ್ಪದೆ ಅನುದಿನ, ತಾಮರ ಸಂಗಳ ಧ್ಯಾನವನು, ತಾಮರ ಸಂಗಳ ಧ್ಯಾನವನು. ಈಗ ನಾನೊಂದಿಗೆ ನಾಟಕ ಆರಂಭ ಆಗ್ತದೆ. ಇಲ್ಲಿ ಈ ಒಂದು ಸ್ಥಾನದಲ್ಲಿ ಶಿವ ನಿಂತಿರ್ತಾನೆ, ಈ ಒಂದು ಸ್ಥಾನದಲ್ಲಿ ಪಾರ್ವತಿ ನಿಂತಿರ್ತಾಳೆ.
ಈ ಒಂದು ಜಾಗದಲ್ಲಿ ಬಾಣಾಸುರನೆಂಬ ಭಕ್ತ ನಿಂತಿರ್ತಾನೆ. ಇದನ್ನು ಇಲ್ಲಿ ಜಾಗದಲ್ಲಿ ಬಾಣಾಸುರ ಅಂತ ತಾವು ಭಾವಿಸ್ಕೋಬೇಕು. ಈ ಜಾಗದಲ್ಲಿ ನಿಂತಾಗ ಪರಮೇಶ್ವರ ಮಾತಾಡ್ತಾನೆ ಅಂತ ಒಂದು ಭಾವಿಸ್ಕೋಬೇಕು. ಈ ಜಾಗದಲ್ಲಿ ಪಾರ್ವತಿ ದೇವಿ ನಿಂತು ಮಾತಾಡ್ತಾಳೆ ಅಂತ ಭಾವಿಸ್ಕೋಬೇಕಂತ ಹೇಳ್ತಾ ಈಗ ನನ್ನ ಏಕಪತ್ರ ಏಕಪಾತ್ರಾಭಿನಯವನ್ನು ನಾನೀಗ ಆರಂಭಿಸ್ತಾ ಇದ್ದೇನೆ. ಹರ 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 ಮಹಾದೇವ, ಹರ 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 ಮಹಾದೇವ. ಇದೇನು ಸ್ವಾಮಿ, ಅತ್ತ ಕಡೆ ಏನೋ ಭಯಂಕರವಾದ ಶಬ್ದ ಕೇಳಿ ಬರುತ್ತಿದೆಯಲ್ಲ. ದೇವಿ, ಭಯಗೊಳ್ಳಬೇಡ. ಅದೋ ನೋಡು, ಆ ಪರ್ವತದಿಂದ ಇಳಿದು ಬರುತ್ತಿರುವ ನನ್ನ ಭಕ್ತನೆಂಬ ಬಾಣಾಸುರನು ಇತ್ತ ಕಡೆಗೆಯೇ ಬರುತ್ತಿದ್ದಾನೆ. ಹೇ ದೇವ, ಅವನೇಕೆ ಇತ್ತ ಕಡೆ ಬರುತ್ತಿದ್ದಾನೆ? ಭಕ್ತರಲ್ಲಿಯೇ ಸರ್ವಶ್ರೇಷ್ಠನಾದ ಬಾಣಾಸುರನೆಂಬ ಭಕ್ತನು ಅಭಿಷ್ಟವರ ಪ್ರಾಪ್ತತ್ವವಾಗಿ ಚಂದ್ರಚೂಡನನ್ನು ಆರಾಧಿಸಲಿಕ್ಕೆ ನನ್ನ ಕಡೆಗೆಯೇ ಬರುತ್ತಿದ್ದಾನೆ. ಹಾಗಾದರೆ ಇತ್ತ ಕಡೆ ಬರುತ್ತಿದ್ದಾನೆ. ಹೌದು ದೇವಿ, ಭಕ್ತರಲ್ಲಿಯೇ ಸರ್ವಶ್ರೇಷ್ಠನಾದ ಬಾಣಾಸುರನ ಭಕ್ತನು ನನ್ನ ಕಡೆಗೆ ಬಂದು ತನ್ನ ಸರ್ವ ಕಾರ್ಯಕ್ಕೂ ತನ್ನ ನನ್ನ ನಾಮವನ್ನೇ ಉಚ್ಚರಿಸುತ್ತಾ ಬರುತ್ತಿದ್ದಾನೆ. ಅಯ್ಯೋ ದೇವ, ನಿನ್ನ ನಾಮವನ್ನು ಇಷ್ಟೊಂದು ಕರ್ಕಶವಾಗಿ ನುಡಿಯುವುದೇ? ಹೌದು ದೇವಿ, ಅವನು ಸಾಕ್ಷಾತ್ ಮಹಾವೀರ, ಮಹಾವೀರನಾಗಿಯೇ ಇದ್ದಾನೆ. ಹಾಗಾಗಿ ಅವನ ಧ್ವನಿಯೇ ಹಾಗಿರುವುದು, ಅವನ ನುಡಿಗಳೇ ಹಾಗೆ. ಹಾಗಾದರೆ ಅವನು ಈಗ ಬಂದು ತನ್ನ ಸರ್ವ ಕಾರ್ಯಕ್ಕೂ ನನ್ನ ನಾಮವನ್ನು ಉಚ್ಚರಿಸುತ್ತಲೇ ಬರುತ್ತಿದ್ದಾನೆ. ಬರಲಿ ಬಿಡು ದೇವಿ, ಭಯಪಡಬೇಡ. ಹರ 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 ಮಹಾದೇವ, ಹರ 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 ಮಹಾದೇವ. ಅಭಿವಂದನಂ ಪದಕ್ಕೆ ಪರಮೇಶ್ವರ, ಅಭಿವಂದನಂ ಪದಕ್ಕೆ ಪರಮೇಶ್ವರ, ಮಂಜು ಮುಕ್ತಾವಲಿಯ ಘಟಿತ ಕನಕ ಕಿರೀಟ ಅಭಿವಂದನಂ ಪದಕ್ಕೆ ಪರಮೇಶ್ವರ. ಸರಿಯಿಲ್ಲದವನದೆಯ ದಿದಿಯಿಂದ ದೀಪಿಸುವ ಪರಿಪರಿಯ ರೂಪಂಗಳಾಯುಧಗಳು ನಿನ್ನ ಕರ್ಣ ಕವಚವಂ ತೊಟ್ಟು ಸರ್ವದಾ ನಿನ್ನನ್ನೇ ಕಣ್ಣನಿಯ ನೋಡುತ್ತಿರುವ ಅಭಿವಂದನಂ ಪದಕ್ಕೆ ಪರಮೇಶ್ವರ. ಮಂಜು ಮುಕ್ತಾವಲಿಯ ಘಟಿತ ಕನಕ ಕಿರೀಟ ಅಭಿವಂದನಂ ಪದಕ್ಕೆ ಪರಮೇಶ್ವರ. ಹೇ ಸಾಕ್ಷಾತ್ ಪರಮೇಶ್ವರನೇ, ಇಂದು ನಾನು ನಿನ್ನ ಪ್ರಾರ್ಥನೆಗೈಯಲು ನಿನ್ನ ಬಳಿಗೆ ಬಂದಿದ್ದೇನೆ. ಎನ್ನನ್ನು ಅನುಗ್ರಹಿಸು ದೇವ. ಹೇ ಭಕ್ತನಾದ ಬಾಣಾಸುರನೇ, ತಾನು ನನ್ನ ಬಳಿಗೆ ಬಂದ ಕಾರಣವೇನು? ದೇವ, ಇವತ್ತು ನಾನು ನನಗೆ ಇಷ್ಟವಾದ ಒಂದು ವರವನ್ನು ಬೇಡಲು ಬಂದಿದ್ದೇನೆ. ಅದನ್ನು ಅನುಗ್ರಹಿಸು ದೇವ. ಅನುಗ್ರಹಿಸುವೆಯಾ? ಹ್ಮ್ ಅನುಗ್ರಹಿಸುವೆ. ಅದಾವ ವರವು ಬೇಕೋ ಕೇಳಿಕೋ. ನಿನ್ನ ಭಕ್ತಿಗೆ ಮೆಚ್ಚಿ ನಿನಗೆ ವರವನ್ನು ಕೊಡುತ್ತಿದ್ದೇನೆ. ಅದಾವ ವರವು ಬೇಕೋ ಕೇಳಿಕೋ. ಹಾಗಾದರೆ ನನಗೆ ಅಭಯವನ್ನು ನೀಡುವೆಯಾ? ಹ, ನಿನಗೆ ಅಭಯವನ್ನು ನೀಡುವೆ, ಕೇಳಿಕೋ. ಹೇ ದೇವ, ನನ್ನ ರಾಜ್ಯದಲ್ಲಿ ನಿನ್ನ ದಯದಿಂದ ಎಲ್ಲವೂ ಸುಭಿಕ್ಷೆಯಾಗಿ ತೋರಿದೆ. ಹಣಬಲ, ತೋಳ್ಬಲ, ಆರೋಗ್ಯ, ಸುಖ ಸಂಪತ್ತು ಎಲ್ಲವೂ ನಿನ್ನಿಂದಲೇ ದೈವಾನುಗ್ರಹದಿಂದ ಪ್ರಾಪ್ತವಾಗಿದೆ. ಆದರೆ ನನಗೊಂದು ಕೊರತೆಯಾಗಿದೆ ದೇವ. ಅಂದರೆ ನಿನಗೆ ಅದಾವ ಕೊರತೆಯಾಗಿದೆ, ಬೇಡಿಕೋ ಭಕ್ತ. ದೇವ, ನನ್ನ ರಾಜ್ಯದಲ್ಲಿ ಎಲ್ಲ ಖಡ್ಗಗಳು ಮೂಲೆ ಗುಂಪಾಗಿವೆ. ನನಗೆ ನನ್ನ ತೋಳ್ಬಲಗಳೆಲ್ಲ ಯುದ್ಧ ಮಾಡಲು ಕಾತುರದಿಂದ ಕಾಯುತ್ತಿದ್ದಾವೆ. ಆದರೆ ನನಗೆ ಒಬ್ಬ ಸಮರ್ಥನಾದ ಒಬ್ಬ ವೈರಿಯೂ ಇಲ್ಲಿವರೆಗೂ ರಣರಂಗದಲ್ಲಿ ಸಿಗುತ್ತಿಲ್ಲ. ಆದ್ದರಿಂದ ನನಗೆ ವೈರಿಯನ್ನು ಅನುಗ್ರಹಿಸು ದೇವ. ಎಲೈ ಮದಾಂಧ, ಏನು ಬೇಡುತ್ತಿರುವಿ ಎಂಬುವ ಅರಿವಿದೆಯೇ? ವಿಚಾರ ಮಾಡಿ ನೋಡು. ದೇವ, ನೀನು ಅಭಯವನ್ನು ಕೊಟ್ಟಿರುವೆ, ಅರಿವಿದೆಯಾ? ನೋಡಿ ವಿಚಾರ ಮಾಡು. ಹ್ಮ್ ಹಾಗಲಿ, ತೆಗೆದುಕೋ. ನಾನು ವರವನ್ನು ಕೊಡುತ್ತೇನೆ, ಅನುಭವಿಸಿಕೋ. ತಥಾಸ್ತು. ಹೇ ದೇವ, ಆತನಿಗೆ ಆ ವರವನ್ನು ಕೊಡಬೇಡ. ಆತನಿಗೆ ಆ ವರವನ್ನು ಕೊಟ್ಟರೆ ಇಡೀ ರಾಜ್ಯವೇ ವಿನಾಶವಾಗಿ ಹೋಗುತ್ತದೆ. ಬೇಡ ದೇವಾ, ಕೊಡಬೇಡ.
ಮಕ್ಕಳು ಹಣ್ಣನ್ನಲ್ಲದೆ ಅಗ್ನಿಯನ್ನು ತಾಯೆಂದು ಕೇಳಿದರೆ ಕೊಟ್ಟು ಬಿಡಬೇಕೇನು? ಏನು ಮಾಡಲಿ ದೇವಿ? ಭಕ್ತರು ನನ್ನ ತನ್ನ ಇಷ್ಟಾರ್ಥವನ್ನು ಪೂರೈಸುವುದು ನನ್ನ ಕರ್ತವ್ಯವಲ್ಲವೇ? ಹಾಗೆ ಆಗಲಿ ದೇವ, ತೆಗೆದುಕೋ. ತಥಾಸ್ತು. ಹೋಗು ಮೂಡ ಹೋಗು. ನಿನಗೆ ಹಣಬಲ ತೋಳ್ಬಲ ಎಲ್ಲವೂ ಮದವೇರಿದೆ. ನಿನ್ನ ಮದವರಿಯಲು ನಿನ್ನ ರಣರಂಗದಲ್ಲಿ ಒಬ್ಬ ಮಹಾನ್ ಪರಾಕ್ರಮಿಯಾದ ಅನಿರುದ್ಧನನ್ನು ಕರುಣಿಸುವೆ. ಹೋಗು, ಅನುಭವಿಸಿಕೋ. ನಿನ್ನ ಸೋಲನ್ನು ನೀನೇ ಕಂಡುಕೊಳ್ಳುತ್ತೀಯ. ನಿನ್ನ ಮದವೇರಿದೆ. ನಿನ್ನ ಮದ ಒಳೆಯಲು ಇಂದು ನಿನಗೆ ಆ ರಣರಂಗದಲ್ಲಿ ಅನಿರುದ್ಧನು ಪ್ರಾಪ್ತನಾಗುತ್ತಾನೆ. ಹೋಗು ಮೂಡ ಹೋಗು. ಈಗ ಪಾರ್ವತಿ ನಿರ್ಮಿಸಿ ನಿರ್ಗಮಿಸುವಳು. ತಾನಾನ ನಾನಾನ ನಾನಾ ತಾನಾನ ನಾನಾನ ನಾನಾ ತಾನಾನ ನಾನ ತಾನಾನ ನಾನ ತಾನಾ ತಾನಾ. ಈಗ ಈ ಒಂದು ಶಿವ ಪಾರ್ವತಿ ಬಾಣಾಸುರನ ಒಂದು ಈ ದೃಶ್ಯ ಮುಕ್ತಾಯ ಆಯಿತು. ಕೊನೆಗೆ ಪಾರ್ವತಿ ದೇವಿಯು ಪಾರ್ವತಿ ದೇವಿಯನ್ನ ಈ ನಾಟಕದ ಕೇಂದ್ರಬಿಂದು ಉಷೆಯು ಒಂದು ತನ್ನ ಪ್ರಾರ್ಥನೆಗೆ ಯುಕ್ತ ಬರ್ತಾಳೆ. ಆ ಒಂದು ಹಾಡಿನೊಂದಿಗೆ ನನ್ನ ಅಭಿನಯವನ್ನು ಮುಕ್ತಾಯ ಬಿಡ್ತೇನೆ. ಪಾಲಿಸು ಪಾರ್ವತಿ ಭೂಮಾತೆ, ಅಂಬುಜೆ ಮುಖರಾಜಿತೆ ಕಂಬು ಕಂದರ ಶೋಭಿತೆ, ಅಂಬುಜೆ ಮುಖರಾಜಿತೆ ಕಂಬು ಕಂದರ ಶೋಭಿತೆ, ಕಲಕಲ ಪಿಕವಾಣಿ ಗಿರ್ವಾಣಿ ಪದ ನಂಬಿದೆ, ಕಲಕಲ ಪಿಕವಾಣಿ ಗಿರ್ವಾಣಿ ಪದ ನಂಬಿದೆ, ಹೊಂದಿದೆ ಚಲುವ ಪಲ್ಲವ ಕೋಮಲಾಂಕಿತೆ, ಪಾಯಿಯ ಜಾಣೆ ಇಳೆಯ ಕಟುಕ ದೈತ್ಯ ಸಂಕುಲ ಆರ್ಯೆ ಸುರಧೀರೆಯೇ, ಚರು ಚರಣ ರಾಣಿ ಶರ್ವಾಣಿ ಮಾರನರಿ ರಾಣೇ ಧೀರ ಶಾಂತ ವಿಠಲನ ಸುಖ ಪ್ರೀತಳೇ, ಪಾಲಿಸು ಪಾರ್ವತಿಯೇ ಭೂಮಾತೆ, ಅಂಬುಜ ಮುಖರಾಜಿತೆ ಕಂಬು ಕಂದರ ಶೋಭಿತೆ, ಅಂಬುಜ ಮುಖರಾಜಿತೆ ಕಂಬು ಕಂದರ ಶೋಭಿತೆ. ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು.